ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ. ನೋಡಿ, ಇದು ಕಾವ್ಯ RBH ಉತ್ಪನ್ನಗಳು, ಅಂದರೆ ಎಂಟರ್ಪ್ರೈಸಸ್ ಅಂತೇಳ್ಬಿಟ್ಟು RBH Enterprises by produce by Bangalore ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದಾನೆ ಈ ಅಪ್ಪ. ಊದುಬತ್ತಿ, ಕರ್ಪೂರ, ಇನ್ನೇನೇನೋ ತಯಾರು ಮಾಡ್ತಾ ಇದ್ದಾನೆ. ಯಾಕಪ್ಪ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಕನ್ನಡಿಗರಾದ ನಾವು ಎಚ್ಚೆತ್ಕೊಂಡಿಲ್ಲ ಅಂದರೆ ನಮ್ಮ ಭಾಷೆ ಹುಡ್ಕಾಡಬೇಕಾಗುತ್ತೆ. ಯಾವುದೇ ಒಂದು ಉತ್ಪನ್ನ ತಗೊಳ್ಳಿ, ಬೆಂಗಳೂರಲ್ಲಿ ತಯಾರಾಗ್ತಾ ಇರ್ತಕ್ಕಂಥ ಉತ್ಪನ್ನಗಳ ಮೇಲೆ 90ರ ಮೇಲೆ ಕನ್ನಡ ಇಲ್ಲ. ಅದಕ್ಕೆಲ್ಲ ನಾವು ಜನಜಾಗೃತಿ ಮೂಡಿಸ್ತಾ ಇದ್ದೀವಿ, ಕನ್ನಡ ಮಾಡಿ ಮಾಡಿ ಅಂತ. ನೋಡಿ, ಈ ಉತ್ಪನ್ನಗಳು ನಿನ್ನೆ ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಸುಮಾರು ದೇವಸ್ಥಾನಗಳಿಗೆ ಭಕ್ತಾದಿಗಳು ತಂದು ಕೊಟ್ಟಿದ್ದಾರೆ. ಮತ್ತು ಮಾರಾಟಗಾರರು ದೇವಸ್ಥಾನಗಳಲ್ಲಿ ಇರ್ತಕ್ಕಂಥ ಅಂಗಡಿಗಳಲ್ಲಿ ಈ ಉತ್ಪನ್ನ ಹೆಚ್ಚಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಮಾಲೀಕನಿಗೆ ನಾನು ಕರೆ ಮಾಡಿದೆ. ಕರೆ ಮಾಡಿಬಿಟ್ಟು ಇದ್ರ ಮೇಲೆ ಕನ್ನಡ ಯಾಕಿಲ್ಲ ಅಂತ ಕೇಳೋಣ ಅಂದರೆ, ನನಗಿವಾಗ ಸಮಯ ಇಲ್ಲ, ನಾನು ಏನು ಸಂಕ್ರಾಂತಿ ಹಬ್ಬದ ಬ್ಯುಸಿಯಲ್ಲಿದ್ದೀನಿ, ಇವಾಗ ಮಾತಾಡೋಕ್ಕಾಗಲ್ಲ ಅಂದ. ಅವ್ನು ಮಾತಾಡದೇ ಇದ್ದರೆ ಏನು ನಮಗೇನು ನಷ್ಟ ಇಲ್ಲ, ಆದರೆ ನಷ್ಟ ಪಡಿಸೋದು ನಮ್ಮಲ್ಲೇ ಇದೆ, ನಾವೆಲ್ಲ ಒಗ್ಗಟ್ಟಾಗಿದ್ದರೆ. ಈ RBI ಏನು RBH ಕಾವ್ಯ ಅಂತ ಎಂಟರ್ಪ್ರೈಸಸ್ ಏನೇನಿದೆ, ಕರ್ಪೂರ ಮತ್ತು ಈ ಊದುಬತ್ತಿ ಏನೇನು ಉತ್ಪನ್ನಗಳಿದೆ ಅದನ್ನೆಲ್ಲ ನಾವು ಬಹಿಷ್ಕಾರ ಮಾಡಿ ಅದನ್ನ ಬುದ್ಧಿ ಕಲಿಸೋಣ. ಮಾತಾಡೋಕ್ಕೆ ಸಮಯ ಇಲ್ಲ, ನಾವು ನಿಮ್ಮ ಮಾತಾಡೋಕ್ಕೆ ನಮ್ಗೆ ಸಮಯ ಇಲ್ಲ, ನಮ್ಮ ಭಾಷೆ ಬಳಸ್ತಿರೋಂಥ ಅಯೋಗ್ಯನ ವಸ್ತುಗಳನ್ನ ನಾವು ಉಪಯೋಗಿಸಲ್ಲ ಅಂತೇಳ್ಬಿಟ್ಟು ನಾನಿವಾಗ ಆ ಅಂಗಡಿಯಲ್ಲಿ ಹೋಗ್ತಾ ಇದ್ದೀನಿ. ಈಗ ನಮ್ಮ ಬೇಟರಾಯ ಸ್ವಾಮಿ ಬೆಟ್ಟದ ಹತ್ರ ಅಂಗಡಿಗಳಲ್ಲೆಲ್ಲನೂ ಇದನ್ನೆಲ್ಲ ಮಾರಾಟ ಮಾಡಬೇಡಿ ಅಂತ ವಿನಯಪೂರ್ವಕವಾಗಿ ನಮ್ಮ ಮಾತು ಕೇಳ್ತಾರೆ, ಅವ್ರಿಗೆ ಹೇಳ್ತೀನಿ. ಆದಷ್ಟು ಈ ಕಡೆ ಎಲ್ಲ ಪ್ರಚಾರ ಮಾಡ್ತೀನಿ. ಕರ್ನಾಟಕದ ಜನರಿಗೆ ಎಚ್ಚೆತ್ಕೊಳ್ಳಿ. ಯಾರ್ಯಾರು ಈ RBH ಕಾವ್ಯ ಊದುಬತ್ತಿನ ಬಳಸ್ತಾ ಇದ್ದೀರಿ ಅವರೆಲ್ಲನೂ ಎತ್ಕೊಂಡೋಗಿ ಅರ್ಧ ಬಳಸಿದ್ರು ಅಂಗಡಿಯಲ್ಲಿ ನೋಡೋಣ ಎಷ್ಟೆಷ್ಟು ಜನ ಕೊಡ್ತೀರೋ, ಎಲ್ಲಿ ಕನ್ನಡಿಗರ ಒಗ್ಗಟ್ಟು ಅಂತ ನೋಡೋಣ. ನಾನಂತೂ ಇದನ್ನು ಅರ್ಧ ಬಿಚ್ಚಿ 4 ಊದುಬತ್ತಿ ಎತ್ಕೊಂಡಿದ್ದೀನಿ. ಅವನ ಋಣ ನನಗೆ ಬೇಕಾಗಿಲ್ಲ. 4 ಊದುಬತ್ತಿಗೆ 2 ರೂಪಾಯಿ ಇಟ್ಟು ಇದನ್ನು ಎತ್ಕೊಂಡೋಗಿ ಹಿಂತಿರುಗಿಸ್ತಾ ಇದ್ದೀನಿ. ಹಾಗೂ ನನ್ನ ಸ್ನೇಹಿತರುಗಳಿಗೆಲ್ಲನೂ ಸುಮಾರು ನೆನ್ನೆ ಬಂದಿದೆ, ಒಂದು 50-60 ಪೊಟ್ಟಣಗಳಿಂದ ಬಂದುಬಿಟ್ಟಿದೆ. ಅವ್ರಿಗೆಲ್ಲನೂ ಉಚಿತವಾಗಿ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಅದನ್ನೇನು ಮಾಡೋಕ್ಕಾಗಲ್ಲ. ಪಕ್ಕದಲ್ಲಿ ಅಂಗಡಿಗಳಲ್ಲಿ ಯಾರ್ಯಾರು ಮಾರಾಟ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಇದನ್ನು ವಾಪಸ್ ಮಾಡೋಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಥರ ಯಾರು ಕನ್ನಡ ಬಳಸಿಲ್ಲ ಅವರ ವಸ್ತುಗಳನ್ನು ನಾವು ತಿರಸ್ಕಾರ ಮಾಡಿದರೆ ಅವರೇ ಬರ್ತಾರೆ ಕನ್ನಡದ ಬಳಸೋದಕ್ಕೆ ದಾರಿಗೆ. ಆವಾಗ ಅವನಿಗೆ ಸಮಯನೂ ಇರುತ್ತೆ, ನಮ್ಮ ಕರೆನೂ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ದಯವಿಟ್ಟು ಈ RBH ಅಯೋಗ್ಯರ ಈ ವಸ್ತುಗಳನ್ನು ದೇವರಿಗೆ ಬಳಸಬೇಡಿ, ಕನ್ನಡ ಬಳಸಿಲ್ಲ ಅದಕ್ಕೆ ನೋಡ್ಕೊಳ್ಳಿ. ಕನ್ನಡ ಬಳಸೋದಂಥ ಪದ ಹೇಳಿದ ತಕ್ಷಣವೇ ನನಗೆ ಸಮಯ ಇಲ್ಲ ಈಗ ಮಾತಾಡೋದಕ್ಕೆ ಅಂತೇಳ್ಬಿಟ್ಟು ಕಡಿತ ಕಟ್ ಮಾಡ್ತಾನೆ. ನೋಡಿ, ಎಲ್ಲ ಹಾಕ್ತೀನಿ, ನನ್ನ ಸಂಖ್ಯೆನೂ ಇದರಲ್ಲಿ ಹಾಕ್ತೀನಿ. ಎಲ್ಲರೂ ಕರೆ ಮಾಡಿ, ಕರೆ ಮಾಡೋದು ಬೇಡ, ಬಹಿಷ್ಕಾರ ಮಾಡೋಣ ಆತನ ವಸ್ತುಗಳನ್ನು. ನಮಸ್ತೆ. ಇದು ನಮ್ಮ ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯ ಒಂದು 300ನೇ ಅಭಿಯಾನ. 300 ಅಭಿಯಾನಗಳು ಮಾಡಿದ್ದೀವಿ.
300 ಅಭಿಯಾನಗಳಲ್ಲಿ ನಮಗೆ 290, 270 ಜಯ ಸಿಕ್ಕಿದೆ. 270 ಜನ ನಮ್ಮ ಕರೆ ಮಾಡೇ, ಒಬ್ಬರ ಹತ್ರನೂ ಹೋಗಿಲ್ಲ ನಾವು, ನೇರವಾಗಿ ಕರೆಗಳ ಮುಖಾಂತರ ಇಂಥ ವಸ್ತುಗಳನ್ನ ಹಿಡ್ಕೊಂಡು 300 ಅಭಿಯಾನಗಳು ಮಾಡಿದ್ದೀವಿ. ನಾವು ನಮ್ಮ ಸಂಘಟನೆ ಎಲ್ಲರೂ ಪದಾಧಿಕಾರಿಗಳೆಲ್ಲರಿಗೂ ಸಿಕ್ಕಂಥ ಸಿಂಹಜಯ ಇದು 300ನೇ ಅಭಿಯಾನ. ಈ 300ನೇ ಅಭಿಯಾನದಿಂದ ಇದನ್ನು ಬಹಿಷ್ಕಾರ ಮಾಡುವಂಥ ಅಭಿಯಾನ ಆಗಿದೆ 300ನೇ ಅಭಿಯಾನ ಅಂತ ಹೇಳ್ತಾ ಇದ್ದೀನಿ. 300 ಅಭಿಯಾನಗಳಲ್ಲಿ 275 ನಮಗೆ ಜಯ ಸಿಕ್ಕಿ ಎಲ್ಲರೂ ಕನ್ನಡ ಮಾಡಿದ್ದಾರೆ. ನಮ್ಮ ಮುಖಪುಟ ಹಾಗೂ ವಾಟ್ಸಪ್ಪಲ್ಲಿ ನೋಡಿದ್ದೀರಾ. ಎಲ್ಲ ಕನ್ನಡ ಬಳಸಿರ್ತಕ್ಕಂಥ ನಮ್ಮ ಕರೆಗಳಿಗೆ, ನಮ್ಮ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ಕರೆಗೆ ಹೋಗುಟ್ಟು ಯಾರ್ಯಾರು ಕನ್ನಡ ಬಳಸಿದ್ದಾರೆ ಅವರಿಗೆ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ಹಾಗೂ ನಮ್ಮ ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯಿಂದ ಅನಂತ ಅನಂತ ಧನ್ಯವಾದಗಳು. ಬಳಸದೇ ಇರೋರಿಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ನಮಸ್ತೆ, ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ. ಇದು ನಮ್ಮ ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ಹೆಮ್ಮೆಯ ಅದ್ಧೂರಿ ಇನ್ನು 300ನೇ ಅಭಿಯಾನ. ನಮಸ್ತೆ.